ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನಾನು ಇತ್ತೀಚೆಗೆ ಬಿಹಾರಕ್ಕೆ ಹೋದಾಗ ರಾಂಚಿ ಒಂದು ಕಾಲೇಜಲ್ಲಿ ಉಪನ್ಯಾಸ ಇತ್ತು ನಂದು. ಭಾರಿ ದೊಡ್ಡ ಕಾಲೇಜ್ ಅದು, ಸುಮಾರು 4-5 ಸಾವಿರ ವಿದ್ಯಾರ್ಥಿ ಇರಬೇಕಪ್ಪ ಅಲ್ಲಿ. ಭಾಳ ಹಳೆ ವಿದ್ಯಾಲಯ ಆಲ್ಸೋ. ಅಲ್ಲಿ ವ್ಯಾಸಂಗ ಮಾಡೋಕ್ಕೆ ಅವಕಾಶ ಸುಲಭವಾಗಿ ಸಿಗೋದಿಲ್ಲಂತೆ. ಸ್ಥಳೀಯ ಜನ ಹೇಳ್ತಿದ್ರು ಅಡ್ಮಿಷನ್ ಸಿಗೋದು ಕಷ್ಟ ಅಂತ. ಕಾಲೇಜಿನ ಕಾರ್ಯಕ್ರಮ ಭರ್ಜರಿಯಾಗಿತ್ತು. ಕೊನೆಗೆ ನಾನು ಆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಕೊಡಬೇಕು ಅಂತ ಕೇಳಿಕೊಂಡ್ರು. ನೂರಾರು ಜನ ತರುಣ ತರುಣಿಯರು ಬಹುಮಾನ ಪಡ್ಕೊಂಡ್ರು. ಅವರಲ್ಲಿ ಒಬ್ಬ ಹುಡುಗನ ಹೆಸರು ಮಾತ್ರ ನನ್ನ ನೆನಪಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಅವನ ಹೆಸರು ರಾಜೇಂದ್ರ ಬರುವ ಅಂತ. ಅವನು ಏನು ಪ್ರಶಸ್ತಿ ರೀ ಅವನಿಗೆ, ರಾಶಿ, ಎಲ್ಲಾದರೂ ಪ್ರೈಸ್ ಅವನಿಗೆ. ಪರೀಕ್ಷೆಯಲ್ಲಿ ಸುಮಾರು ಎಲ್ಲ ವಿಷಯದಲ್ಲೂ ಅತಿ ಹೆಚ್ಚು ಅಂಕ ಬಂದಿತ್ತು ಅಂತ ಅವನು ಕೊಟ್ಟರು. ಹಾಡಿನ ಸ್ಪರ್ಧೆಯಲ್ಲಿ ಫಸ್ಟ್, ಕ್ವಿಝಲ್ಲಿ ಫಸ್ಟ್ ಪ್ರೈಸ್, ಕಾಲೇಜಿನ ಅತ್ಯುತ್ತಮ ವಿದ್ಯಾರ್ಥಿ ಅಂತ ಬಹುಮಾನ ಕೊಟ್ಟರು. ನನಗೇನು ಆಶ್ಚರ್ಯ ಆಗಲಿಲ್ಲ, ಇಷ್ಟೆಲ್ಲ ಪ್ರೈಸ್ ಬಂದಮೇಲೆ ಅವನು ಕಾಲೇಜಿನ ಅತ್ಯುತ್ತಮ ವಿದ್ಯಾರ್ಥಿ ಆಗೇ ಆಗ್ತಾನೆ ಅಂತ. ಆದರೆ ನನಗೆ ಆಶ್ಚರ್ಯ ಆದದ್ದು ಯಾವಾಗ ಅಂದರೆ, ಆ ಹುಡುಗ ರಾಜೇಂದ್ರ ಕಾಲೇಜ್ ಅಷ್ಟೇ ಅಲ್ಲ, ವಿಶ್ವವಿದ್ಯಾಲಯದ ಫುಟ್ಬಾಲ್ ತಂಡದ ನಾಯಕ ಅಂತ ಹೇಳಿದ ನಂಬೋಕೆ ಆಗಲಿಲ್ಲ. ನಾ ಕತೆ ಇಲ್ಲೇ ಮುಗಿಸಿದ್ರೆ ಪ್ರತಿಭಾವಂತನ ಹುಡುಗನ ಕತೆ ಹೇಳ್ದಂಗೆ ಆಗುತ್ತೆ. ನನಗೆ ಆಶ್ಚರ್ಯ ಯಾಕಾಗಬೇಕು ಫುಟ್ಬಾಲ್ ತಂಡದ ಕ್ಯಾಪ್ಟನ್ ಅಂದರೆ? ಕಾರಣ ಅಂದರೆ ರಾಜೇಂದ್ರ ಬರುವಾಗೆ ಬಲಗೈ ಮುಕ್ಕಾಲು ಭಾಗ ಇಲ್ಲ, ಭುಜದಿಂದ 4-6 ಇಂಚ್ ಮಾತ್ರ ಮೊಂಡಗೈ ಜೋತಾಡ್ತಾ ಇದೆ, ಕೈಯೇ ಇಲ್ಲ ಬಲಗೈ. ಇಂಥ ಹುಡುಗ ಅಭ್ಯಾಸದಲ್ಲಿ, ಸಂಗೀತದಲ್ಲಿ, ಕ್ವಿಜ್ನಲ್ಲಿ ಪ್ರಶಸ್ತಿ ಪಡೆದು ವಿಶೇಷ ಆದರೂ ಅಸಾಧ್ಯ ಏನಲ್ಲ. ಅದು ಕೈ ಇಲ್ಲದ ಹುಡುಗ ವಿಶ್ವವಿದ್ಯಾಲಯದ ಫುಟ್ಬಾಲ್ ತಂಡದ ನಾಯಕ ಆಗ್ತಾನೆ ಅಂದ್ರೆ ಆಶ್ಚರ್ಯ ಆಗಿತ್ತು. ಮಧ್ಯಾಹ್ನ ಹುಡುಗನ ಕರೆಸ್ಕೊಂಡೆ, ನನ್ನ ಜೊತೆಗೆ ಊಟಕ್ಕೆ ಕೂಡಿಸ್ಕೊಂಡೆ ನನ್ನ ಪಕ್ಕದಲ್ಲಿ. ನಿನ್ನ ಬಗ್ಗೆ ಹೇಳೋ ಸ್ವಲ್ಪ ಅಂದೆ. ಅವನು ಹೇಳಿದಾಗ ನನಗೆ ಅವನ ಬಗ್ಗೆ ಅದು ಆಶ್ಚರ್ಯ ಆಗಿತ್ತಲ್ಲ, ಆಶ್ಚರ್ಯ ಹೋಗಿ ಗೌರವ ಆಗ್ಬಿಡ್ತೀನಿ ನನಗೀಗ. ತಮಾಷೆ ಗೊತ್ತಾ ಸ್ನೇಹಿತರೆ, ರಾಜೇಂದ್ರನ ಮೂಲ ಹವ್ಯಾಸ ಟೆನ್ನಿಸ್ ಆಟ. ಆದರೆ ಬಾಲ್ಯದಿಂದಲೇ ಗೀಳು ಹಚ್ಕೊಂಡು ಬೆಳೆದವನು. ನಂತರ ಶಾಲೆ ತಂಡದ ಆಟಗಾರ ಆದ, ಟೆನ್ನಿಸ್ ಆಟಗಾರ, ಜೂನಿಯರ್ ಚಾಂಪಿಯನ್ ಆದ, ಸ್ಟೇಟ್ ಜೂನಿಯರ್ ಚಾಂಪಿಯನ್ ಆದ. ಎಲ್ಲರೂ ಹೇಳ್ತಾ ಇದ್ರು ಉತ್ತಮ ಭವಿಷ್ಯ ಇದೆ ಅವನಿಗೆ, ಇನ್ನೇನು ನ್ಯಾಷನಲ್ ಆಡ್ಬಿಡ್ತಾನೋ ಅವನು ಅಂತ ಮಟ್ಟಕ್ಕೆ ಹೋಗಿದ್ದ. ಅವನ ಕನಸು ತಾನು ರಾಷ್ಟ್ರವನ್ನು ಪ್ರತಿನಿಧಿಸಬೇಕು, ವಿಂಬಲ್ಡನ್ ಹೋಗಬೇಕು, ವಿಂಬಲ್ಡನ್ ಚಾಂಪಿಯನ್ ಆಗಬೇಕು ಅಂತ ಕನಸು ಕಂಡಿದ್ದ. ಒಂದು ದಿವಸ ರಾಜೇಂದ್ರ ತನ್ನ ತಂದೆ ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇದ್ರು, ಅಲ್ಲಿ ಹೋದ. 5-6 ಯಂತ್ರ ಪಟಪಟನೆ ಕೆಲಸ ಮಾಡ್ತಿದ್ದು. ಅವಾಗೆಲ್ಲ ಟಪ ಟಪ ಪ್ರಿಂಟ್ ಮಾಡಬೇಕಲ್ಲ, ಮಳೆ ಹೇಗೆ ಜೋಡಿಸುವಂಥದ್ದು. ಒಂದು ಯಂತ್ರದ ಮೇಲೆ ಕೆಲಸ ಮಾಡ್ತಿದ್ದ ಹುಡುಗ ಕಾಗದ ತರಬೇಕು ಅಂತ ಪಕ್ಕದ ಕೋಣೆಗೆ ಹೋದ. ಆಗ ಗಾಳಿಗೆ ಹಾರಿ ಬಂದು ದಪ್ಪದ ಕಾಗದ ತುಣುಕು ಯಂತ್ರದಲ್ಲಿ ಸಿಕ್ಕಾಕೊಂಡ್ಬಿಡ್ತು.
ಸಿಕ್ಕಾಕೊಂಡ್ರೆ ಪ್ರಿಂಟ್ ಆಗಲಿಕ್ಕಿಲ್ಲ ಅಂಥೇಳಿ ಅದನ್ನು ಈಚೆಗೆ ಎಳಿಬೇಕು ಅಂತ ರಾಜೇಂದ್ರ ಮುನ್ನುಗ್ಗಿ ಬಲಗೈ ಹಾಕಿ ಎಳ್ಕೊಂಡು ಹೋದ ಕಾಗದ. ಅಷ್ಟರೊಳಗೆ ಠಕ್ ಅಂತ ಎಳ್ಕೊಂಡ್ಬಿಡ್ತು ಕೈ, ಮೊಳಕೈವರೆಗೂ ಅಪ್ಪಚ್ಚಿಯಾಗಿ ಹೋಗ್ಬಿಡ್ತು. ಏನು ಕ್ಷಣ ಕ್ಷಣದೊಳಗೆ ಯಂತ್ರ ನಿಲ್ಲಿಸಿ ಕೈ ಹೊರೆಯೋ ತೆಗೆಯೋದ್ರೊಳಗೆ ಏನಿಲ್ಲ, ಕೈ ಇಲ್ಲೋದೇ ಇಲ್ಲ ಅಲ್ಲಿ. ಬೆರಳು ಇಂದ ಮೊಳಕೈವರೆಗೂ ದಾರದ ನೂಲಾದಂಗೆ ಆಗ್ಬಿಟ್ಟದ ಕೈಯೆಲ್ಲ. ರಕ್ತ ಕೂಡ ಸೋರ್ ಹಿಡಿದು ಹೋಗಿದೆ. ರಾಜೇಂದ್ರ ಮಾನಸಿಕವಾಗಿ ಕುರಿದು ಹೋದ. ಡಾಕ್ಟರ್ ಕಡೆ ಕರ್ಕೊಂಡು ಹೋದಾಗ ಅವ್ರ ಮೊಳಕೈಯನ್ನು ಮೇಲ್ವರೆಗೂ ಕತ್ತರಿಸ್ಬಿಟ್ರು ಬಲಗೈ. ಟೆನ್ನಿಸ್ ಆಡಬೇಕು, ವಿಂಬಲ್ಡನ್ಗೆ ಹೋಗಬೇಕು ಅಂತ ಕನಸು ಕಟ್ಟಿದಂಥ ಹುಡುಗ ಅವನು ಬಲಗೈ ಹೋದರೆ ಏನಾಗಬೇಕು ಹೇಳಿ? ಆಗ ಅವನ ಸಹಾಯಕ್ಕೆ ಬಂದವರು ಶಾಲೆಯ ಫುಟ್ಬಾಲ್ ತಂಡದ ಕೋಚ್. ಅವ್ರು ಹೇಳಿದ್ರಂತೆ, ರಾಜೇಂದ್ರ ನಿನ್ನ ಕೈ ಹೋದರೆ ಏನಾಯ್ತೋ, ಕಾಲು ಗಟ್ಟಿ ಇದಾವಲ್ಲ, ಫುಟ್ಬಾಲ್ ಆಡು, ಕೈನೇ ಆಡಬೇಕು ಅಂತೇನಿದೆ ಅಂದರು. ಕೆಲ ದಿನ ಕೊರಗಿದಂಥ ರಾಜೇಂದ್ರ ಮನಸ್ಸು ಗಟ್ಟಿ ಮಾಡಿಕೊಂಡು ಧನಾತ್ಮಕವಾಗಿ ಹೋಗೋಣ, ಫುಟ್ಬಾಲ್ ಆಡೋಣ ಅಂತ ಶುರು ಮಾಡಿದ. ಬೇರೆ ಬೇರೆ ಕ್ಷೇತ್ರಗಳು ತೊಡಗಿಸ್ಕೊಂಡ. ಕಳೆದುಕೊಂಡು ಕೈ ಬದಲಾಗಿ ಕಾಲಿಂದ ಸಾಧನೆ ಮಾಡೋಣ ಅಂತ ಫುಟ್ಬಾಲ್ ಕ್ಷೇತ್ರಕ್ಕೆ ಬಂದ. ಈಗ ಯೂನಿವರ್ಸಿಟಿ ಚಾಂಪಿಯನ್ ಆಗಿದ್ದಾನೆ, ಕ್ಯಾಪ್ಟನ್ ಆಗಿದ್ದಾನೆ. ಇದ್ರ ಓದಿದಾಗ ಆತ ನನಗೊಬ್ಬ ಗುರು ಆಗ್ಬಿಟ್ಟ ನನಗೆ. ಸ್ನೇಹಿತರೆ, ನಾವು ಯಾವಾಗಲೂ ಕಳೆದುಕೊಂಡದ್ರ ಬಗ್ಗೆನೇ ಚಿಂತೆ ಮಾಡ್ತೀವಲ್ಲ. ಆತ ಕೈ ಹೋಯಿತು ಅಂತ ಕಷ್ಟಪಟ್ಟ ಮೊದಲು. ಅವನ ಕೋಚ್ ಹೇಳಿದ್ದು, ಕಳ್ಕೊಂಡದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡವೋ, ಯಾವ್ದು ಇದೆಯೋ ಅದ್ರ ಬಗ್ಗೆ ಲಕ್ಷ್ಯ ಕೊಡು ಅಂದ. ಹಾಗೆ ಕಾಲು ಗಟ್ಟಿ ಇದೆಯಲ್ಲ ಅಂದ ಫುಟ್ಬಾಲ್ ಆಟಗಾರ ಆದ. ಅದಕ್ಕೆ ನನಗನ್ಸೋದು, ಕಳೆದುಕೊಂಡದ್ರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು ಯಾವುದಿದೆಯೋ ಅದರ ಮೇಲೆ ಲಕ್ಷ್ಯವನ್ನು ಕೇಂದ್ರೀಕರಿಸಿದರೆ ನಾವು ಯಶಸ್ವಿ ಆಗ್ತೀವಿ. ಧನಾತ್ಮಕವಾದಂಥ ಮನೋಧರ್ಮ ತುಂಬ ಅವಶ್ಯ. ಅದು ಸಾಧನೆಗೆ ಪೂರಕ ಹಾಗೂ ಪ್ರೇರಕವಾಗಿರುವಂಥದ್ದು. ಆದ್ದರಿಂದ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಹೇಳಿ, ತರುಣ ತರುಣಿಯರಿಗೆ ಹೇಳಿ, ಅದಿಲ್ಲ ಇದಿಲ್ಲ ಅಂತ ಕೊರಗೋದು ಬೇಡ. ಯಾವುದಿಲ್ಲವೋ ಅದ್ರ ಬಗ್ಗೆ ಕೊರಗೋದಕ್ಕಿಂತ ಯಾವುದಿದೆಯೋ ಅದರ ಮೇಲೆ ನಾವು ಧನಾತ್ಮಕವಾಗಿ ಕೆಲಸ ಮಾಡಿದಾಗ ನಾವು ಕಲ್ಪನೆಗೆ ಮೀರಿದಂಥ ಸಾಧನೆ ನಮ್ಮದಾಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.